ಬೆಳವಣಿಗೆ ಚೆನ್ನಾಗಾಗಲ್ಲ. ಸೊಪ್ಪು, ತರಕಾರಿ, ಕರಿಬೇವಿನ ಸೊಪ್ಪು, ಕ್ಯಾರೆಟ್, ಬೀಟ್ರೂಟ್ ಎಲ್ಲ ತಟ್ಟೆಯಲ್ಲಿ ಸೈಡಿಗೆ ತೆಗೆದಿಡೋರ ಕನ್ನಡಕ್ಕೆ ಹಾಕೋದು. ಆಲ್ಮೋಸ್ಟ್ 93%. ಸರಿ ಗೊಂಬೆ, ಫ್ಲ್ಯಾಶ್ ಆಫ್ ಮಾಡಿ. ನೀನು ವಿಡಿಯೋ ಮಾಡು. ಫ್ಲ್ಯಾಶ್ ಆಫ್ ಮಾಡು.
ಏನು ಮನ್ಯ?
ಹಾಂ, ಅದರ ಫ್ಲ್ಯಾಶ್ ಆಫ್ ಮಾಡು, ಆಮೇಲೆ ವಿಡಿಯೋ ಮಾಡ್ತೀನಿ. ಹಾಂ, ರೆಡಿ. ಅದನ್ನ ಈ ಕಡೆ ಬರ್ಬಿಡ. ಏನು ನಿನ್ನ ಹೆಸರು? ಏನು ಓದ್ತದ್ಯಾ? Second PU.
ನಮ್ಮ ಕ್ಯಾಟಗರಿಗೆ 28 ವರ್ಷ ಆದ್ಮೇಲೆ ಯಾರೊಬ್ರು ಕೆಲಸ ಕೊಡಲ್ಲ ಸರ್. ನನಗೆ ಈಗಾಗಲೇ 27 ವರ್ಷ ಆಗಿದೆ. ದಯವಿಟ್ಟು ಹೇಗಾದ್ರೂ ಮಾಡಿ ನನಗೊಂದು ಇಂಟರ್ವ್ಯೂ ಕಳ್ಸಿಕೊಡಿ ಸರ್.
ಬೇರೆ ಯಾವತ್ತು ಯಾರು ನಂಬಾರ್ದು, ಒಣಕೊಂಡ್ ಥರನೇ ಇರ್ಬೇಕು. ಹುಡುಗ ಹುಡುಗಿ ಮಧ್ಯೆ ಫ್ರೆಂಡ್ಶಿಪ್ ಎಲ್ಲ ಇರಲ್ಲ. ಹಾಂ, 13ರಿಂದ 19 ವರ್ಷ ತನಕ ಹುಡುಗಿ ಹತ್ರ ಫ್ರೆಂಡ್ಲಿ ಆಗಿರ್ರಿ, ಕೋಪ ತೋರ್ಸಕ್ ಹೋಗ್ಬೇಡಿ. 20 ವರ್ಷ ದಾಟಿದ್ರೆ ಕಲ್ಲು ಕರ್ಗಿದು ಅವು ಕರ್ಗಲ್ಲ, ಹೋಗಲೇ ಮಂಗ ಅಂದ್ಬಿಡ್ತಾವ. ಹಾಂ, ಅದ್ರೊಳಗೆ ಗುಂಡಿಗೆ ಬಿದ್ಬಿಡ್ತಾರೆ, ಎದ್ದೇಳಕ್ಕಾಗಲ್ಲ. ರೆಡಿನಾ ಪಪ್ಪಿ? ನೀವು ರೆಡಿನಾ? ಹೇಳಿ, ಎಷ್ಟು ಸೆಕೆಂಡ್ಗೆ ಹತ್ಲಿ? ಎಷ್ಟು ಸೆಕೆಂಡ್ಗೆ ಹತ್ಲಿ? 10 ಸೆಕೆಂಡ್ಗೆ ಹತ್ತಿದ್ರೆ ಹತ್ತಿನ. ನೀನು ಹತ್ತಿದ್ಯಾ? ವರ್ಷಕ್ಕೆ 50 ಮಕ್ಕಳು ಡೆಡ್ ಬಾಡಿ ತೆಗಿತೀನಿ ನೀರಲ್ಲಿ. ಮಕ್ಕಳಿಗೆ ಈಜು ಕಲಿಸಿ ಫಸ್ಟ್ ಸ್ವಿಮ್ಮಿಂಗ್, ಆಮೇಲೆ ಎಜುಕೇಶನ್. ರಿಕ್ವೆಸ್ಟ್ ಅಣ್ಣ ನಂದು. ಭೂಮಿಯಲ್ಲಿ ದೊಡ್ಡ ಬಿಸ್ನೆಸ್ ಎಜುಕೇಶನ್, ದೊಡ್ಡ ಮಾಫಿಯಾ
ಮೆಡಿಕಲ್.
ಯಾವುದು?
ಮೆಡಿಕಲ್.
ಮೆಡಿಕಲ್ ದೊಡ್ಡ ಮಾಫಿಯಾ. ಬಾಯ್ ಗೊಂಬೆ. ಅವಳು ಅವಳು ಹತ್ಲಾ?
ಅನಾಥ ಮಕ್ಕಳಿಗೆಲ್ಲ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಪುಸ್ತಕ, ಪೆನ್. ಮುಂದಿನ ತಿಂಗಳು ಮದುವೆ ಇದೆ, ಅವ್ರಿಗೆ ಚಪ್ಪಾಳೆ ಹೊಡಿದವರಿಗೆ ಮದುವೆಗೆಲ್ಲ ಬನ್ನಿ. ಮ್ಯಾರೇಜ್ ಆಗ್ತಿದೆ ಸರ್. ಸ್ವಲ್ಪ ಸೈಡ್ ಆಗಕ್ಕೆ. ಮದುವೆ ಎಲ್ಲ ಕರೀಗುರು ಅವ್ರಿಗೆಲ್ಲ. ಸ್ಕ್ಯಾನರ್ ಇಟ್ಟಿದ್ದಾರೆ, ಬಾಕ್ಸ್ ಇಟ್ಟಿದ್ದಾರೆ, ಸಹಕಾರ ಮಾಡಿ ಹೊಟ್ಟೆ ತುಂಬಾ ಚಪ್ಪಾಳೆ ಹೊಡೆದ್ರು ಸರ್. ಅನುಕೂಲ ಸರ್. ಅದೇನಿಗೂ
ದಪ್ಪದಿನಿ, ಹತ್ತಕ್ಕಾಗಲ್ಲ ಅನ್ಕೊಂಡ್ರಲ್ಲ.
ಬನ್ನಿ, ಸಣ್ಣ ಬಂತು. ಈ ಸಣ್ಣ ಬಂದ್ಯ ಮೈ ಕಡೆ. ನಾನು ಹೊಟ್ಟೆ.
ಹತ್ತು ಹೋಗು, ಹತ್ತು.
ಭಯ ಆಗುತ್ತೆ.
ಅಣ್ಣ, ಅಣ್ಣ, ಅಣ್ಣ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಇವತ್ತು ಬಂದ ದುಡ್ಡಲ್ಲಿ ಹುಡುಗರನ್ನ ಸಾಕೋದು, ಊಟ ಮಾಡೋದು ಮಾಡಲ್ಲ.
ಈ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಶೂನೇ 20,000 ನನಗೆ. ಶೂ ಎಲ್ಲ ಕಿತ್ಕೊಂಡು ಹೋಯ್ತು ಈಗ. ಮತ್ತೆ ಹತ್ತಕ್ಕೆ ಶೂ ಬೇಕು, ಅದಕ್ಕೆ ಒಂದ್ ಜೊತೆ ಶೂ ತಗೊಂಡು ಅದಕ್ಕಂತ 1,000 2,000 ಹಾಕ್ಬೇಡಿ ನೀವು. ಇಷ್ಟ ಇದ್ರೆ ಹೆಲ್ಪ್ ಮಾಡಿ.
ಅವ್ರು ಇಳಿತಾ ಇದ್ದಾರೆ ನೋಡಿ, ಇಳಿತಾ ಇದ್ದಾರೆ.
ನೋಡಿ, ಚಪ್ಪಾಳೆ ಸಹಕಾರ ಮಾಡ್ರಿ ಎಲ್ಲ.
ಇವಾಗ ಬರ್ತೀಯಲ್ಲ?
ಹ್ಞೂ.
ಇವಾಗ ಒಂದು ಪಾರ್ಟಿ ಬರ್ತಾರೆ, ಒಬ್ರು ಡಾಕ್ಟ್ರು.
ಯಾವಾಗ?
ಇವಾಗ ಬರ್ತಾರೆ, ಜಲ್ದಿ ಹೋಗಿ ರೆಡಿ ಆಗಿ ಬರೋ.
ಎಷ್ಟೊತ್ತಿಗೆ ಬರ್ತಾರೆ?
ಇವಾಗ.